ಹಾಯ್ ಎಲ್ಲರಿಗೂ, welcome back to my channel Lavanya Ranjith vlogs. ನಾನು ನಿಮ್ಮ ಲಾವಣ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು ಅಂತ ಕೂಡ ಅನ್ಕೋತೀನಿ. ಇವತ್ತು ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಅವಳು ಎಲ್ಲ ಒರೆಸ್ಕೊಂಡು ನಾನು ಏನು ಕೆಲಸ ಮಾಡಿದ್ರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹಿಂದಿಂದೇನೆ ಬರ್ತಾಳೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಅವಳಿಗೆ ಬಟ್ಟೆ ಕೊಡ್ಸೋಣ ಅಂತ ಹೇಳಿ ಮ್ಯಾಕ್ಸಿಗೆ ಬಂದ್ವಿ. ಸೊ ಅಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇವರು ಮಕ್ಕಳಿಗೆಲ್ಲ ಬಟ್ಟೆ ಇರೋದು, ಅದಕ್ಕೆ ಲಿಫ್ಟಲ್ಲಿ ಹೋಗೋಣ ಅಂತ ಹೇಳಿ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಅವಳಂತೂ ದಿಲ್ ಖುಷು, ಎಷ್ಟು ಖುಷಿಯಾಗಿದ್ಲು ಗೊತ್ತಾ. ಅಲ್ಲೆಲ್ಲ ಓಡಾಡೋಕ್ಕೆ ಭಯನೇ, ಹೊಸ ಜಾಗ ಅಂತ ಅವಳಿಗೆ ಒಂಚೂರು ಭಯನೇ ಇಲ್ಲ, ಅಷ್ಟು ಚೆನ್ನಾಗಿ ಓಡಾಡ್ತಿದ್ಲು, ಕೈಗೆ ಸಿಗ್ತಾ ಇರಲಿಲ್ಲ. ಫ್ಲೋರಲ್ಲೆಲ್ಲ <laughs> ಓಡಾಡಿಕೊಂಡು ಅಮ್ಮ ಇದು ತಕ್ಕೊಡಿ ಅದು ತಕ್ಕೊಡಿ ಅಂತ ಹೇಳ್ಕೊಂಡು ತಿರುಗಾಡ್ತಿದ್ಲು. ಇಲ್ಲಿ ನಾವು ನಾನು ಟ್ರೆಡಿಷ್ನಲಾಗಿ ನೋಡಿದ್ರೆ ರಂಜಿತು ಬೇರೆ ಅವಳಿಗೆ ಪ್ಯಾಂಟು ಶರ್ಟು ಇಲ್ಲ ಟೀ ಶರ್ಟು ಆ ಥರ ನೋಡ್ತಾರೆ. ನಾನೊಂದು ಹೇಳೋದು ಅವರೊಂದು ಹೇಳೋದು, ಕೊನೆಗೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಗೊಳ್ಳಿ ಅಂತ ನಾನು ಅವ್ರಿಗೆ ಬಿಟ್ಕೊಟ್ಟೆ. ನೀವು ಯಾವ್ದು ತೊಗೊತೀರೋ ಅದೇ ಫೈನಲ್ ಅಂತ ಹೇಳ್ಬಿಟ್ಟು ನಾನೊಂದು ಎರಡು ತೋರಿಸ್ದೆ, ಚೆನ್ನಾಗಿದೆ ಬಟ್ ಇವಾಗ ಬೇಡ ಇವಾಗ ಬೇಡ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಸುಮ್ಮನೆ ಆದೆ. ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಮಾಡಿಕೊಂಡು ಸುಮ್ಮನೆ ಟ್ರಯಲ್ ಮಾಡಿದ್ದು, ತೆಗಿಯೋಕ್ಕೆ ಬಿಡ್ತಾಯಿಲ್ಲ. ಓಡ್ತಾಳೆ ಓಡ್ತಾಳೆ ಓಡ್ತಾಳೆ, ಎಷ್ಟೊಂದು ಓಡ್ತಾಯಿದ್ಲು. ಓಡಿ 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 ಕೊನೆಗೂ ಎರಡು ಸಲ ಸರಿಯಾಗಿ ಬಿದ್ಲು. ಒಂದು ಸಲ ನಿಧಾನಕ್ಕೆ ಬಿದ್ಲು, ಇನ್ನೊಂದು ಸಲ ಅವ್ರ ಪಪ್ಪಂದು ಕಾಲು ತಾಕಿ ಸರಿಯಾಗಿ ಜೋರಾಗೆ ಬಿದ್ಲು, ಅಳ್ತಿದ್ಲು. ಬೇಡ ಬೇಡ ಚೆನ್ನಾಗಿದೆ ತೆಗಿಬೇಡಿ ತೆಗಿಬೇಡಿ ಅಂತಿದ್ಲು. ಚೇಂಜ್ ಮಾಡಿ ನೋಡಿದ್ವಿ ಒಂದು ಎರಡು ಮೂರು ಡ್ರೆಸ್ಸಸ್ಸು ನೋಡಿಬಿಟ್ಟು ಅದಿಷ್ಟ ಆಯಿತು ಅಂತೇಳಿ ಫಸ್ಟ್ ಹಾಕಿದ್ದೇನೆ ಫೈನಲ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಇದು ಅದರ ಮಾರ್ ಮಾರ್ನಿಂಗಿಂದ ಲಾಗ್ ಕಂಟಿನ್ಯೂ ಆಗ್ತಿರೋದು. ಮಾಮೂಲಿ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು, ಇವತ್ತು ಹಬ್ಬ ಇರೋದ್ರಿಂದ ಸೀರೆ ಹಾಕ್ಕೊಂಡಿದ್ದೀನಿ. ಹೊಸ್ಲೆಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ನಾನು ಫಸ್ಟ್ ಹೇಳ್ದಂಗೆ ನನಗೆ ಅಷ್ಟೊಂದು ರಂಗೋಲಿ ಎಲ್ಲ ಬಿಡ್ಸೋಕ್ಕೆ ಬರಲ್ಲ. ಅಲ್ಲಿರೋದು ಒಂದು ಸ್ವಲ್ಪ ಜಾಗನೇ, ಹಂಗಾಗಿ ನಾನು ಹೊಸ್ಲು ಮೇಲೆ ಆಮೇಲೆ ಪಕ್ಕದಲ್ಲಿ ಒಂದು ಚೂರೇ ಚೂರು ಜಾಗ ಇದೆ, ಆ ಜಾಗಕ್ಕೆ ಒಂದು ಸಣ್ಣದಾಗಿ ರಂಗೋಲಿ ಹಾಕ್ಕೋತೀನಿ ಅಷ್ಟೇ. ಇದನ್ನೆಲ್ಲ ಮುಗಿಸ್ಕೊಂಡು ತುಳಸಿ ಗಿಡ ಇದೆಯಲ್ಲ, ಸೊ ಅದಕ್ಕೂ ಅರಿಶಿನ ಕುಂಕುಮ ಇಟ್ಕೊಂಡು ಅದಕ್ಕೂ ರೆಡಿ ಮಾಡಿಕೊಂಡು ಒಳಗಡೆ ಬಂದು ಮತ್ತೆ ದೇವ್ರ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋದು. ಮಗಳಿನ್ನೂ ಎದ್ದಿರಲಿಲ್ಲ. ಅವಳು ಎದ್ದೇಳೋಷ್ಟೊತ್ತಿಗೆ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಬೇಗನೆ ಎದ್ದಿದ್ದೆ. ಎಷ್ಟು ಬೇಗ ಎದ್ದಿದ್ದೆ ಅಂದರೆ ನಾಲ್ಕು ಮುಕ್ಕಾಲಿಗೆ ಎದ್ದಿದ್ದೆ. ಆದರೂ ನನ್ನ ಕೈಯಲ್ಲಿ ಕೆಲಸನೇ ಆಗಲ್ಲ. ನಾವು ಹಬ್ಬ ಮಾಡೋಂಗಿರಲಿಲ್ಲ. ನಾನು ಲಾಸ್ಟ್ ಇಯರೆಲ್ಲ ಮಾಡ್ಕೊಂಡಿದ್ದೆ, ಬಟ್ ಈ ಇಯರ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ರಂಜಿತ್ ಅವ್ರ ಅಜ್ಜಿ ರೀಸೆಂಟಾಗಿ ತೀರೋಗಿದ್ದು. ಸೊ ಅದಕ್ಕೆ ಒಂದು ವರ್ಷ ಮಾಡಬಾರ್ದು ಅಂತ ಹೇಳಿದರು. ಹಂಗಾಗಿ ಇನ್ನು ಅಷ್ಟೆಲ್ಲ ಹೇಳಿದ್ಮೇಲೆ ಯಾಕೆ ಮಾಡೋದು ಅಂತ ಹೇಳಿ ನಾನು ಸುಮ್ಮನಾದೆ. ಬಟ್ ಹಬ್ಬ ಮಾಡಲ್ಲ ಅಂತ ಹೇಳಿದ್ರೂ ಮನೇಲಿ ಪೂಜೆನಾದರೂ ಇರಬೇಕು, ಮಗು ಇರೋದ್ರಿಂದ ಅದನ್ನು ಬಿಡೋಕ್ಕಾಗಲ್ಲ ಅಂತ ಹೇಳಿ ನಾನು ಬೇಗ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹೊಸ್ಲಲ್ಲಿಡೋಕ್ಕೆ ದೀಪ ರೆಡಿ ಮಾಡ್ಕೊತಾ ಇದ್ದೀನಿ. ಗಾಳಿ ಅಲ್ವಾ, ತುಂಬ ಗಾಳಿ ಆರೋಗ್ಬಿಡುತ್ತೆ ಅಂತ ಹೇಳಿ ನಾನು ಈ ಥರದ ದೀಪ ತೊಗೊಂಡೆ. ಚೆನ್ನಾಗಿದೆ ಇಡೋಕ್ಕೆ. ನಾನು ಜಸ್ಟ್ ಆ ಗ್ಲಾಸಿನ ಮಾತ್ರ ಇದು ನೋಡಿದೆ, ಬಟ್ ನನಗೆ ಸಿಗಲಿಲ್ಲ. ಹಂಗಾಗಿ ನಾನು ಈ ಥರದ್ದು ತೊಗೊಂಡು ಈಗ ಇದು ಮಾಡ್ಕೊತಾ ಇದ್ದೀನಿ. ಹೊಸ್ಲಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ದೇವ್ರ ಮನೆಗೆ ಬಂದಿದ್ದೀನಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸಾಮಂತಿ ಹೂವು ರಂಜಿತ್ ಅವರಮ್ಮ ಕೊಟ್ಟು ಕಳಿಸಿದ್ರು. ಹಂಗಾಗಿ ನಮಗೆ ಹೂವಕ್ಕೇನು ಸ್ವಲ್ಪ ಕಷ್ಟ ಆಗಿಲ್ಲ. ಅದನ್ನೇ ಕಟ್ಟಿ ದೇವ್ರಿಗೆ ದೇವ್ರ ಫೋಟೋಕ್ಕೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಇದಾದಮೇಲೆ ನಾನು ದೀಪಗಳೆಲ್ಲ ತೊಳೆದು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಶ್ರಾವಣ ಶುಕ್ರವಾರದಲ್ಲಿ ನಾನು ಉಪ್ಪಿನ ದೀಪ ಹಚ್ಕೊಂಡು ಬರ್ತಾಯಿದ್ದೀನಿ. ಇದು ಮೂರನೇ ವಾರ ಅಂತ ಅನ್ಕೋತೀನಿ. ಮತ್ತು ನಿಂಬೆಹಣ್ಣು ದೀಪ ಹಚ್ಚಿದ್ರು ತುಂಬ ಒಳ್ಳೆಯದಲ್ವ, ಹಂಗಾಗಿ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು, ಅರಿಶಿನ ಕುಂಕುಮ ಇಟ್ಕೊಂಡು ಮತ್ತು ಅದಕ್ಕೆ ಬತ್ತಿ ಎಲ್ಲ ರೆಡಿ ಮಾಡಿಕೊಂಡು ಈ ಕಡೆಯೂ ಉಪ್ಪಿನ ದೀಪಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರೆಡಿ ಮಾಡಿಕೊಂಡು ಅದಕ್ಕೆಲ್ಲ ಬತ್ತಿ ಹಾಕಿಟ್ಟಿದ್ದೆ. ಮತ್ತು ಇನ್ನೊಂದು ಚಿಕ್ಕ ಚಿಕ್ಕ ದೀಪ, ಬೆಳ್ಳಿ ದೀಪಗಳಿತ್ತು, ಅದಕ್ಕೂ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಒಳ್ಳೆಯದಾಗುತ್ತೆ ಶುಕ್ರವಾರ ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚೋದಾಗಿರ್ಬೋದು, ಈ ಥರ ನಿಂಬೆಹಣ್ಣು ದೀಪ ಹಚ್ಚೋದಾಗಿರ್ಬೋದು, ತುಂಬ ಒಳ್ಳೆಯದಾಗುತ್ತೆ. ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಅಕ್ಷತೆ ಕಾಳು ಅದಕ್ಕೊಂದು ನಾಲ್ಕು ನಾಲ್ಕು ಅಕ್ಷತೆ ಕಾಳು ಹಾಕ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ನಾನು ಮಾಮೂಲಿ ದೇ ಮಣ್ಣಿನ ದೀಪ ಹಚ್ಚೋದ್ರಿಂದ ಅದ್ರ ಮೇಲೇ ಎತ್ತಿಟ್ಕೋತಾ ಇದ್ದೀನಿ. ಮಣ್ಣಿನ ದೀಪ ಎಲ್ಲ ತೊಳೆದಿಟ್ಟಿದ್ದೆ, ಬಟ್ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ಅದ್ರ ಮೇಲೇ ಇಟ್ಕೋತಾ ಇದ್ದೀನಿ.
ಮಾರ್ನಿಂಗ್ ಎಷ್ಟು ಬೇಗ ಎದ್ದು ಕೆಲಸ ಮಾಡಿಕೊಂಡ್ರೂ ಕೆಲಸನೇ ಆಗಿರಲ್ಲ. ಇದನ್ನೆಲ್ಲ ಬೇಗ ಎದ್ದು ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು, ಬೇಗ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ರೂ ನನ್ನ ಕೈಯಲ್ಲಿ ಆಗಿಲ್ಲ. ಸಿಕ್ಸ್ ಫಾರ್ಟಿ ಫೈವ್ ಸೆವೆನ್ ಆಗೇ ಹೋಯಿತು ನನ್ನ ಪೂಜೆ ಮುಗಿಸೋಷ್ಟೊತ್ತಿಗೆ.
ಸೊ ಮನೇಲಿ ಒಬ್ಬೊಬ್ಬರೇ ಇರ್ತೀವಲ್ಲ, ಎಲ್ಲ ಮಾಡ್ಕೊಳ್ಳೋದು ಒಂದೊಂದೇ ಮಾಡ್ಕೊಳ್ಳೋದು. ಅದರಲ್ಲೂ ಚಿಕ್ಕ ಮಕ್ಕಳಿದ್ದರೆ ತುಂಬ ಕಷ್ಟ ಆಗುತ್ತೆ. ಅವ್ರನ್ನೂ ಟೇಕ್ ಕೇರ್ ಮಾಡಬೇಕಾಗುತ್ತೆ, ಮನೇಲೂ ಕೆಲಸ ನೋಡ್ಕೋಬೇಕಾಗತ್ತೆ, ಅಡುಗೆ ಇನ್ನೊಂದು ಮತ್ತೊಂದು ಎಲ್ಲ ಒಬ್ಬರೇ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ. ಸೊ ಅದಕ್ಕೆ ಬೇಗ ಎದ್ದು ಡೈಲಿ ಒಂದೊಂದು ಮಾಡ್ಕೊತಾನೆ ಬರ್ತಾಯಿದ್ದೆ, ಆದರೂ ಆಗಲೇ ಇಲ್ಲ. ಹಾಗೆಯೇ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ದೀಪಗಳೆಲ್ಲ ಹಚ್ಕೊಂಡೆ. ದೀಪಗಳೆಲ್ಲ ಹಚ್ಕೊಂಡು ಮತ್ತೆ ಈ ಕಡೆ ಇಲ್ಲಿ ತುಳಸಿ ಗಿಡಕ್ಕೆಲ್ಲ ಇದು ಮಾಡಬೇಕಲ್ಲ, ಸೊ ಅಲ್ಲಿಗೆ ಹೋಗಿ ಗೆಜ್ಜೆ ವಸ್ತ್ರನ ತುಳಸಿ ಗಿಡಕ್ಕೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ ಇಲ್ಲಿ. ಹಣ್ಣು ಇಡಬಾರ್ದು, ಕಾಯಿ ಹೊಡಿಬಾರ್ದು ಅಂತ ಹೇಳಿದರು. ಸೊ ಎಲ್ಲ ಇನ್ನು ಅಷ್ಟು ಹೇಳಿದ್ಮೇಲೆ ಮತ್ತೆ ಯಾಕೆ ಮಾಡೋದು, ಗೊತ್ತಿಲ್ಲ ಗೊತ್ತಿಲ್ಲದೆ ಮಾಡೋದು ಒಂಥರ, ಅವ್ರು ಹೇಳಿ ನಮ್ಗೆ ಗೊತ್ತಾಗಿ ಮಾಡೋದು ಒಂಥರ. ಅದಕ್ಕೆ ಗೊತ್ತಾದ ಮೇಲೆ ಇನ್ನು ಅವ್ರು ಹೇಳಿದ್ಮೇಲೆ ಯಾಕೆ ಅದನ್ನೆಲ್ಲ ಮಾಡೋದಂತೇಳಿ ನಾನು ಸುಮ್ಮನೆ ಆದೆ. ಏನು ಹಣ್ಣುಗಳು ನಾವು ತಂದಿಟ್ಟಿಲ್ಲ, ಕಾಯಿನೂ ಹೊಡೆದಿಲ್ಲ. ಹಾಗೆಯೇ ಇದು ಜಾವತ್ತು ಪೌಡರ್ ಇತ್ತಲ್ಲ, ಸೊ ಅದನ್ನು ತೊಗೊಂಬರೋಣ ಅಂತ ಹೇಳಿ ನಾನು ತಂದು ದೇವ್ರ ಮನೇಲಿ ಇಟ್ಟಿದ್ದೆ. ಚೆನ್ನಾಗಿತ್ತು, ಪರಿಮಳ ಅಂತೂ ಸೂಪರಾಗಿರುತ್ತೆ ಅದರದ್ದು. ಆದರೆ ದೀಪಕ್ಕೆ ಹಾಕಿದಾಗ ದೀಪದಲ್ಲಿ ನಾನು ಎಲ್ಲ ದೀಪಗಳಲ್ಲೂ ಒಂಚೂರು ಚೂರು ಹಾಕಿದ್ದೆ, ಏನಂತ ಇದು ಸ್ಮೆಲ್ಲು ಬಂದಿಲ್ಲ. ಅದನ್ನು ತಗೊಂಡು ಸ್ಮೆಲ್ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ನಿನ್ನೆ ದೇವರಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಶಾಪ್ಗೆ ಹೋದಾಗ ಅಲ್ಲಿ ಎಲ್ಲ ವರಲಕ್ಷ್ಮಿ ವ್ರತದ್ದು ಬುಕ್ ತೊಗೊಂಬಂದಿದ್ದೆ. ಇವಾಗ ನಾವೇನು ಹಬ್ಬನೂ ಮಾಡ್ತಾಯಿಲ್ಲ, ಸರಿ ಅದನ್ನಾದರೂ ತೊಗೊಬಂದು ಓದೋಣ ಅಂತ ಹೇಳಿ ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಬುಕ್ಕನ್ನೆಲ್ಲ ಓದಿದೆ. ಸ್ವಲ್ಪ ಹೊತ್ತು ನಾನು ಆ ಬುಕ್ಕನ್ನೆಲ್ಲ ಓದಿ ಲಾಸ್ಟಿಗೆ ಧೂಪ ಹಾಕ್ಕೊಳ್ಳೋಣ ಅಂತ ಹೇಳಿ ಇನ್ನೊಂದು ಸಲ ದೇವರುಗಳಿಗೆಲ್ಲ ಧೂಪ ತೋರಿಸಿ, ಮನೆಗೂ ಧೂಪ ತೋರಿಸಿ ನಾನು ಧೂಪ ಹಾಕಿದಾಗೆಲ್ಲ ಮನೆ ಮೂಲೆ ಮೂಲೆಗೂ ಧೂಪ ತೋರಿಸ್ತೀನಿ. ಅದು ಒಳ್ಳೆಯದು, ಏನಾದರೂ ನೆಗೆಟಿವಿಟಿ ಇದ್ದರೆ ಹೋಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದಕ್ಕೇ ಹೊರಗಡೆ ಆಚೆ ಮತ್ತು ಮನೆಗೆ ಎಲ್ಲ ಧೂಪ ತೋರಿಸ್ತೀನಿ. ಧೂಪದ ಪರಿಮಳನೇ ಒಂಥರ ಇರುತ್ತೆ, ಚೆನ್ನಾಗಿರುತ್ತೆ. ಮನೇಲಿ ಧೂಪ ಹಚ್ಚೋದ್ರಿಂದ ಒಂಥರ ಹೊಸ ವೈಬ್ ಅಂತ ಅಂತಾರಲ್ಲ, ಆ ಥರ ಇರುತ್ತೆ. ಯಾವಾಗೂ ಧೂಪ ಹಚ್ಚೋದು ಅಂತಂದರೆ ಇಷ್ಟ ಆಗುತ್ತೆ ನನಗೆ. ಸೊ ಇದನ್ನು ಮುಗಿಸ್ಕೊಂಡು ನೈವೇದ್ಯಕ್ಕೆ ಏನಾದರೂ ಮಾಡಿಡೋಣ ಅಂತ ಹೇಳಿ ನಾನಿಲ್ಲಿ ಒಂದು ಸ್ವಲ್ಪ ಬಜ್ಜಿ ಮಾಡ್ಕೋತಾ ಇದ್ದೀನಿ. ಬಜ್ಜಿನೂ ಅಲ್ಲ, ಇದು ಪಕೋಡ. ಸ್ವಲ್ಪ ಪಕೋಡ ಮಾಡಿಕೊಂಡು ಮೂರು ಥರ ರೈಸ್ ಮಾಡಿಡೋಣ ಅಂತ ಹೇಳಿ ನಾನು ಏನು ಪುಳಿಯೋಗರೆ ಗೊಜ್ಜು ಮತ್ತು ಚಿತ್ರಾನ್ನ, ಇನ್ನೊಂದು ಹುಳಿ ಅನ್ನ ಅಂತಾರಲ್ಲ, ಸೊ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಬಟ್ ಬೇಗ ಬೇಗ ಹಾಗೆ ಹಾಗೆ ಮಾಡಿಟ್ಕೊಂಡಿದ್ದೆ. ಇಲ್ಲಿ ಪಕೋಡ ರೆಡಿ ಆಯಿತು, ಚೆನ್ನಾಗಾಗಿತ್ತು ಪಕೋಡ ಕೂಡ. ನೋಡಿ, ಇಲ್ಲಿ ಮೂರು ಥರ ಗೊಜ್ಜು ಮಾಡಿ ಇಟ್ಕೊಂಡಿದ್ದೆ, ಮೂರು ಥರ ನೈವೇದ್ಯಕ್ಕೆ ಇಡೋಣ ಅನ್ನ ಅಂತ ಹೇಳ್ಬಿಟ್ಟು. ಲಕ್ಷ್ಮೀ ದೇವಿಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಅಂತೆ. ಸೊ ಪಾಯಸ ಮಾಡಿದ್ದೆ ನಾನು, ಸ್ವೀಟು ಹಾಲು ಪಾಯಸ ಮಾಡಿದ್ದೆ. ಅದನ್ನು ಏನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ತೊಗೊಂಡೋಗಿ ಫಸ್ಟು ಪಾಯಸ ಮಾಡಿ ದೇವ್ರ ಹತ್ರ ಇಟ್ಬಿಟ್ಟು ಆಮೇಲೆ ಬಂದು ನಾನು ಇವುಗಳನ್ನೆಲ್ಲ ಮಾಡ್ಕೊಂಡಿದ್ದು. ಸ್ವಲ್ಪ ಸ್ವಲ್ಪನೇ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ರೈಸ್ ತೊಗೊಂಡು ಗೊಜ್ಜು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಿಕ್ಸ್ ಮಾಡಿ ದೇವ್ರ ಮನೇಲಿ ಇಟ್ಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗಳು ಎದ್ದಿದ್ಲು. ಅವಳು ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ, ನಿಮಗೆ ಗೊತ್ತಲ್ಲ ಹೊಸ ಬಟ್ಟೆ ಅಂತಂದರೆ ನಾವು ಸ ಹಾಗೆ ಹಾಕಲ್ಲ, ಆವಾಗಿಂದ ಬಂದಿರೋ ಪದ್ಧತಿ ಅದು. ಬಾಗಿಲ ಮೇಲೆ ಒಂದು ಸೆಕೆಂಡ್ ಅದು ಒಂದು ನಿಮಿಷ ಆದರೂ ಹಾಕ್ಬಿಟ್ಟು ಆಮೇಲೆ ಮಕ್ಳಿಗಾಗಿರ್ಬೋದು ದೊಡ್ಡೋರಾಗಿರ್ಬೋದು ಹಾಕ್ಕೊಳ್ಳೋದು. ಸೊ ಅದನ್ನು ನಾನು ಫಾಲೋ ಮಾಡ್ಕೊಂಡು ಬರ್ತೀನಿ. ಹಂಗೆ ಇವಳು ಮುಖ ತೊಳಿಬಾರ್ದು, ಮುಖಕ್ಕೆ ಕ್ರೀಮ್ ಹಾಕ್ಬಾರ್ದು. ಎಷ್ಟು ಹಿಂಸೆ ಮಾಡ್ತಾಳೆ ಅಂತಂದರೆ ಅದಕ್ಕೆ ಅದೆಷ್ಟು ಒದೆಗಳು ತಿಂತಾಳೋ ನನ್ನ ಕೈಯಲ್ಲಿ. ಮೂಡ್ ಏನಾದರೂ ಚೆನ್ನಾಗಿತ್ತು ಅಂತಂದರೆ ಏನೂ ಹೊಡೆಯಲ್ಲ, ಹಾಕಿರ್ತೀನಿ. ಏನಾದರೂ ಮೂಡ್ ಖರಾಬಾಗಿದ್ದರೆ ಒಂದೆರಡು ಪಟ್ಟಂತ ಬಿಟ್ಟಿರ್ತೀನಿ. ಆಮೇಲೆ ಅವಳಿಗೆ ಬಟ್ಟೆ ಎಲ್ಲ ಹಾಕಿ ಕ್ರೀಮೆಲ್ಲ ಹಾಕಿ ಏನೋ ಹೇಳ್ತಿದ್ಲು, ಅವಳನ್ನ ಕೇಳಿಸ್ಕೊಂಡು ಮಾತಾಡಿಸ್ಕೊಂಡು ಆಟಾಡಿಸ್ಕೊಂಡು ಇದ್ದೆ. ಇದೇ ಆಗುತ್ತೆ, ಮನೇಲಿ ಇಬ್ಬರೇ ಇರೋದ್ರಿಂದ ಯಾರು ಹೊರಗಡೆ ಹೋಗಿ ಯಾರ ಹತ್ರನೂ ಮಾತಾಡಲ್ಲ. ಸೊ ಅವಳಿಗೆ ತಿನ್ನಿಸಿ ಮಲಗಿಸ್ಬಿಟ್ಟು ನಾನು ರೆಡಿಯಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬೆಳಗ್ಗೆ ಎಲ್ಲ ಒಂದೇ ಸಮನೆ ಮಾಡ್ತಿರೋದಕ್ಕೆ ರೆಸ್ಟೇ ಇರಲಿಲ್ಲ. ಹಂಗಾಗಿ ರೆಡಿ ಆಗಿಬಿಟ್ಟು ನಾನು ಸ್ವಲ್ಪ ರೆಸ್ಟ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾನು ಎಲ್ಲ ಮಾಡಿ ಹಾಗೆ ಸ್ವಲ್ಪ ಹಂಗೆ ಇತ್ತು, ಸ್ಟವ್ ಮೇಲೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಸೊ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬಿಡೋಣ, ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೋಡ್ಕೊಳ್ಳೋಣ ಅಂದರೆ ಆಗೋದೇ ಇಲ್ಲ. ಅದು ಕೆಲಸ ಇದ್ದರೆ ರೆಸ್ಟ್ ಮಾಡೋಕ್ಕೂ ಆಗಲ್ಲ, ಕುತ್ಕೊಳ್ಳೋಕ್ಕೂ ಆಗಲ್ಲ. ಅದು ಕರಿತಾನೇ ಇರುತ್ತೆ, ಒಂಥರ ನೆಮ್ಮದಿನೇ ಇರಲ್ಲ. ಕೆಲಸ ಮುಗಿಸ್ಬಿಟ್ಟು ಕುತ್ಕೊಂಡ್ರೆ ಅದೊಂಥರ ನೆಮ್ಮದಿನೇ. ಕೆಲಸ ಇದ್ಕೊಂಡು ಅಯ್ಯೋ ಮಾಡ್ಕೊಳ್ಳೋಣ ಬಿಡು ಅನ್ನೋಕ್ಕೆ ಆಗಲ್ಲ. ಆ ಥರ ಅಂದ್ಕೊಂಡ್ರು ಅಂದ್ಕೊಂಡು ಕುತ್ಕೊಂಡ್ರೂ ಅದು ಆಗಲ್ಲ. ಮತ್ತೆ ಹೋಗಿ ನಾವು ಕ್ಲೀನ್ ಮಾಡಿಬಿಟ್ಟು ಬಂದ್ರೇ ಅದು ಸಮಾಧಾನ ಆಗೋದು. ಎಲ್ಲರಿಗೂ ಅದೇ ಥರನೇ ಇರುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಸ್ಟೌವ್ಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದೆ. ಅದು ಟಿ ಈ ಟಿಫನ್ ಎಲ್ಲ ಮಾಡಿಕೊಂಡು ನೈವೇದ್ಯ ಎಲ್ಲ ಮಾಡಿದ್ವಲ್ಲ, ಸೊ ಅದೆಲ್ಲ ಇದಾಗಿತ್ತು. ಇನ್ನೇನು ಅದನ್ನು ಇಡೋದು ಹಾಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದಿದ್ದು. ಇಷ್ಟೇ ಮನೇಲಿ ಇನ್ನೇನಿರುತ್ತೆ ಮಾಡೋದು, ತಿನ್ನೋದು, ಈ ಥರ ಕೆಲಸ ಮಾಡೋದು ಬಿಟ್ಟರೆ ಇನ್ನು ಹೆಣ್ಮಕ್ಳದ್ದಾದರೂ ಮನೇಲಿರೋ ಹೆಣ್ಮಕ್ಳದ್ದು ಇನ್ನೇನು ಇರಲ್ಲ. ಹೊರಗಡೆ ದುಡಿಯೋರ್ಗೆ ದುಡಿಯೋರ್ಗಾದರೂ ಒಂದು ಸ್ಯಾಲ್ರಿ ಅನ್ನೋದಿರುತ್ತೆ, ನಮಗೆ ಯಾವುದೂ ಇರಲ್ಲ, ಇದೇ ಆಗಿಬಿಟ್ಟಿರುತ್ತೆ ರೊಟೀನು. ಇನ್ನು ಇನ್ನೇನು ನನ್ನ ಮಗಳು ಎದ್ದೇಳೋ ಟೈಮ್ ಆಯಿತು, ಅದಕ್ಕೆ ಅಷ್ಟು ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದು ನನ್ನ ಇವತ್ತಿನ ವೀಡಿಯೋ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Thank you so much.